ಅಲ್ಲ, ಒಂದು ಸ್ಟಿಕ್ಕರು ಇವ್ರಿಗೆ ಎಫ್ ಸಿ ಹೆಂಗ್ ಪಾಸ್ ಮಾಡ್ತಾರೆ ಸರ್?
ಎಲ್ಲಿ ಮಾಡ್ತಾರೆ ಸರ್? ನೋಡಿ, ಎಲ್ಲ ಉದುರ್ಕೋತಾ ಇದೆ ಎಲ್ಲ ಸರಿಯಾಗಿ ಕಾಣಿಸ್ತಾ ಇದೆಯಾ?
ಅಲ್ಲ, ಏನಿಲ್ಲ, ಗಾಡಿ ನಂಬರೇ ಕಾಣಿಸ್ತಾ ಇಲ್ಲ.
ಏನಿಲ್ಲ, ನಂಬರ್ ಇಲ್ಲ, ಲೈಟ್ ಇಲ್ಲ, ಏನಿಲ್ಲ,
ಹಾಂ, ಗಾಡಿ ನಂಬರೇ ಇಲ್ವಲ್ಲ ಸರ್ ಅದರಲ್ಲಿ? ಏನು ಕಾಣಿಸ್ತಾ ಇತ್ತು ಗಾಡಿ ನಂಬರು? ಇದು ಯಾವುದು?
ಏನಿಲ್ಲ,
ಯಪ್ಪ ಸರ್, ಇದನ್ನ ಯಾರು ಅಬ್ಸರ್ವ್ ಮಾಡಿರಲ್ವಾ ಓಲಿ?
ಏನಿಲ್ಲ ಸರ್. ಯಾರು ಮಾಡ್ತಾರೆ? ಸೀದಾ ಫಾಸ್ಟ್ ಬಂದು
ಅಲ್ಲ, ಯಾರಿಗೋ ಒಂದು ಗುದ್ದುದ ಗುದ್ಕೊಂಡು ಹಿಂಗೆ ಒಂದು ನೀವು ಹೊಂಟೋಗ್ಬಿಟ್ರೆ?
ಗೋವಿಂದ ಗೋವಿಂದನ ಪಾದ.
ಹಾಂ, ಅಯ್ಯೋ, ಇರಿ ಸರ್, ನೋಡಿ ಸರ್ ಅವನು ಯಪ್ಪ. ಒಂದು ಅಟ್ಲೀಸ್ಟು ನೀವು ಹತ್ರದಲ್ಲಿ ಹೋಗ್ತಾ ಇರೋದ ಗಾಡಿ ಕಾಣಿಸ್ತೈತೆ ನಮ್ಮ ಹೆಡ್ಲೈಟಿಂದ.
ಹೌದು,
ಸಡನ್ ಆಗಿ ಬಂದ್ರೆ ಗಾಡಿನೇ ಕಾಣಿಸಲ್ವಲ್ಲ, ಅದು ಲೈಟೇ ಕಾಣಿಸ್ತಾ ಇಲ್ಲ.
ಏನು ಕಾಣಲ್ಲ, ಏನು ಕಾಣಲ್ಲ ಸರ್.
ನನ್ನ ಪ್ರಕಾರ ಅವನು ಮುಂದೆಗಡೆ ಹೆಡ್ಲೈಟ್ ಇಲ್ಲ, ಬೇರೆಯವ್ರ ಲೈಟಿಂದ ಹೋಯ್ತಾ ಇದ್ದಾನೆ.
ನೋಡಿ, ಇವನು ಮುಂದೆಗಡೆ ಏನಿಲ್ಲ ಅನ್ಕೊ ಓವರ್ಟೇಕ್ ಮಾಡ್ಕೊ ಬಂದ.
ಹಾ, ಏನೂ ಇಲ್ಲ ಅಂತ ಅನ್ಕೊಂಡು ಬಂದಿದ್ದು.
ಲಾರಿ ನೋಡಿ ಎದುರು ಬಿದ್ದ ಅವನು ಪಾಪ. ನೋಡಿ ನೋಡಿ ನೋಡಿ, ಜಸ್ಟ್ ಮಿಸ್ ಅವನು ಅಲ್ವಾ?
ನೋಡಿ, ಹೌದು, ಹೆಂಗೆ ಸರ್ ಡ್ರೈವಿಂಗಲ್ಲಿ
ಅವನು ಹಿಂದೆ ಅನ್ಕೊಂಡವನೆ ನಾನು ನಿಧಾನದಲ್ಲಿ ಹೋಗ್ತಾ ಇದೀನಿ ಅಂತ, ಮುಂದೆ ಲಾರಿ ಇದೆ ಅಂತ ಗೊತ್ತಿಲ್ಲ.
ನೀವು ನೀವು ಒಂಚೂರು ಸ್ಲೋ ಮಾಡಿ ಅವನ್ನ ಮುಂದೆ ಬಿಡಿ, ಕ್ಯಾಮ್ರಾಗೆ ಗೊತ್ತಾ ಹೆಂಗೆ ಕಾಣಿಸುತ್ತೆ ನೋಡೋಣ, ಗಾಡಿ ಹೋಗ್ತಾ ಇದೆಯಾ ಹೋಗ್ತಾ ಇಲ್ವಾ ಅಂತ. ಹಿಂದೆಗಡೆ ಹೊಂಟಲ್ಲಿ ನೋಡೋಣ, ಅಲ್ಲ ಗೊತ್ತಾಗತ್ತಲ್ಲ, ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಅರ್ಥ ಆಗ್ಲಿ ಅಲ್ಲ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಗಾಡಿ ನನ್ಗೆ ಆವಾಗಲೇ ಕಾಣುತ್ತೆ, ನಿಮ್ಗೆ ಎರಡು ಸಲ ಹೇಳಿದೆ ಗೊತ್ತಾ ಸರ್, ಮುಂದೆ ಲಾರಿ ಹೋಗ್ತೈತೆ ಲಾರಿ ಹೋಗ್ತೈತೆ ಅಂತ.
ಹೌದು ಹೌದು, ದೂರದಿಂದ
ಈಗ ಆ ಕಾರ್ ಹೋದ್ಮೇಲೆ ನಿಮ್ಗೆ ಎಲ್ಲಿ ಕಾಣಿಸುತ್ತೆ ಲಾರಿ? ಅವ್ರ ಹೆಡ್ಲೈಟಿಂದ ಕಾಣಿಸ್ತಿರೋದು ಅಷ್ಟೇ.
ಲೈಟ್ ಇಂದಾನೆ ಕಾಣಿಸ್ತದೆ, ಲೈಟ್ ಇಂದಾನೆ ಕಾಣಿಸೋದೇ ಇಲ್ಲ,
ಹಾಂ, ಈಗ ನಿಮ್ಗೆ ಆಪೋಸಿಟ್ ಗಾಡಿ ಬಂದಾಗ ಅವ್ನಿಗೆ ಎಲ್ಲಿ ಕಾಣಿಸ್ತಾ?
ಕಾಣಿಸಲ್ಲ,
ಅಯ್ಯೋ ನೋಡಿ, ಈಗ ಅವ್ನ ಕಾರನ್ನು ಹೊಂಟೋದ್ರೆ ಅವ್ನು ಕಾಣಿಸೋದೇ ಇಲ್ಲ ನನ್ನ ಪ್ರಕಾರ, ಸೈಡ್ ಹಿಡ್ಕೊಂಡು ಹೊಂಟೋಗ್ಬಿಟ್ರೆ
ಕಾಣಿಸೋದೇ ಇಲ್ಲ ಅವನು. ಹೌದು.
ಏನು ಮಾಡೋಕ್ಕಾಗಲ್ಲ ಸರ್. ಅದು ಏನಾಗಿರುತ್ತೆ ಗೊತ್ತಾ, ಈಗ ಅದೆಲ್ಲ ಮಡಗಿರೋ ಬಡವ್ರು ಮಡಗಿರಲ್ಲ ಸರ್, ಎಲ್ಲ ದುಡ್ಡಿರೋರು ಇಲ್ಲ
ಹ್ಮ್ ಹೌದು. ಯಾರೋ ಡ್ರೈವರ್ ಕೇಳ್ತಾರೆ, ಅವನು ಕೇರ್ಲೆಸ್ಸು, ಅವನು ಕೇರ್ಲೆಸ್ಸು.
ಅವರು ಇರುತ್ತೆ
ನೋಡಿ ಬಡವರ ಗಾಡಿ ಹಿಂಗೆ ಲೈಟ್ ಹಾಕೊಂಡು ಹಿಂಗೆ ನೀಟಾಗಿ ಕೂತಿದ್ದಾರೆ.
ಎಲ್ಲ. ಇಲ್ಲಿ ನೋಡಿ, ಪಾರ್ಕಿಂಗ್ ಲೈಟ್ ಇವೆಲ್ಲ ಹಂಗಿರುತ್ತೆ.
ಹಾಂ, ಇರಬೇಕು.
ಇವರು ಬಿಡು ನಡೆಯುತ್ತೆ ಅನ್ನೋ ಥರ ಒಂಥರ ಅಲ್ಲ, ಸ್ಟೇಷನ್ಗೂ ಕಂಪ್ಲೇಂಟ್ಗೂ ಇದು ಮಾಡಿದ್ರು ನಾವು ಯಾವೇ ಮಾತಾಡ್ಕೋತೀವಿ ಅನ್ನೋ ಥರ ಇದ್ರೇ ಈ ಥರ ಎಲ್ಲ.
ಹೌದು ಹೌದು, ಒಂಥರ ಹೌದು ಹೌದು.
ಆದ್ರೂ ಹೋಗ್ಲಿ, ಒಂದು ಸ್ಟಿಕ್ಕರ್ ಎಲ್ಲೋ ಸ್ಟಿಕ್ಕರ್ ಆಯಿತು, ಲೈಟ್ ಆಯಿತು, ಏನೋ ಹಾಳಾಗೋಯ್ತು, ಏನೋ ಒಂದಾಯ್ತು
ಒಂದು ಲೈಟ್ ಇಲ್ಲ, ಒಂದು ಸ್ಟಿಕ್ಕರ್ ಇಲ್ಲ, ನಂಬರ್ ಪ್ಲೇಟ್ ಇಲ್ಲ, ಅದೇ ಎಲ್ಲ ಬಿದ್ದು.
ಸರ್. ಇವೆಲ್ಲ ಎಫ್ ಸಿನೂ ಪಾಸ್ ಆಗಲ್ವೇನೋ ಈ ಗಾಡಿನ ಎಫ್ ಸಿಗೆ ತಗೊಂಡೋದ್ರೆ? ಅಷ್ಟು ಹಳೆ ಮಾಡಲ್ ಗಾಡಿ ಇವು, ಎಫ್ ಸಿನೂ ಪಾಸ್ ಆಗಲ್ಲ ನನ್ನ ಪ್ರಕಾರ.
ಹೌದು ಹೌದು ಹೌದು, ಆಗಲ್ಲ. ಅಲ್ಲಿ ನೋಡಿ ಎಲ್ಲ ಬಿದ್ದು ಅಳ್ಳಾಡ್ತದೆ ನೋಡಿ, ಎಲ್ಲ ಏನು ಅಳ್ಳಾಡ್ತದೆ ಕಾಣಿಸ್ತಾ ಇದೆ.
ಈ ನೈಟ್ ಹ್ಞೂ ಈಗ ಮುಂದೆಗಡೆ ಇಲ್ಲಿ ನೋಡಿ ಸರ್, ಈ ಗಾಡಿಗಳು ಸ್ಟಿಕ್ಕರ್ ಇಲ್ಲಿ ಹೆಂಗಿದ್ದಾವೆ.
ಹೌದು ಹೌದು
ಹಾಂ, ಪಾರ್ಕ್ ಈಗ ನೋಡಿ, ಅವ್ನು ಎಲ್ಲಿ ಒಂದು ಸ್ಟಿಕ್ಕರ್ ಅದ್ರ ಮುಂದೆಗಡೆ ಹೋಗ್ತಾರೆ, ಫೋರ್ not seven sticker ಕಾಣಿಸ್ತಾ ಇತ್ತು ನಮಗೆ,
ಹೌದು.
Safety sticker. ಹ್ಞೂ ಅಷ್ಟೇ ಸರ್, ಅಷ್ಟೇ. ಕತ್ಲೆ ಟೈಮಲ್ಲಿ ಇಂಥವ್ರು ತಗ್ಲಾಕೊಂಬಿಟ್ರೆ ಹಂಗೆ ಡ್ರೈವಿಂಗ್ ಮಾಡೋದು.
ಏನು ಈಗ ಇಂಥವ್ರನ್ನ ಇವಾಗ ಓವರ್ಟೇಕ್ ಮಾಡಿಬಿಟ್ಟು ಅವ್ನಿಗೆ ಸೈಡ್ಗೆ ಹಾಕ್ಸ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ಇದು ಮಾಡ್ಸೋದು ದೊಡ್ಡ ವಿಷಯ ಅಲ್ಲ ಸರ್.
ಹ್ಞೂ
ಗಾಡಿ ನಿಲ್ಲಿಸ್ಬಿಟ್ಟು ಅವ್ನು ಮುಂದಕ್ಕೆ ಎತ್ತದ ಇದ್ದಂಗೆ ಅದರಿಂದ ಒಬ್ಬ ಓನರ್ ಅಂತ ಇರ್ತಾನಲ್ಲ, ಅವನಿಗೆ ನೋಡಿ ಕಾಣಿಸ್ತಾನೆ, ಅವ್ನಿಗೆ ಅನ್ಸ್ಬೇಕಲ್ವ ನನ್ನ ಮಕ್ಳು ಹಿಂಗೆ ರೋಡಲ್ಲಿ ಹೋಗ್ತಾ ಇರ್ತಾರೆ, ಕಾರ್ ಎತ್ಕೊಂಡು ಜಾಲಿ ಮಾಡಕ್ಕೆ ಹೋಗಿರ್ತಾರೆ, ಅದು ಕಾರ್ ಎತ್ಕೊಂಡು ಎಲ್ಲೋ ಒಳ್ಳೆ ದೇವಸ್ಥಾನಗಳಿಗೆ ಹೋಗಿರ್ತಾರೆ, ನನ್ನ ಮಕ್ಳಿಗೂ ಇಂಥ ಇನ್ ಇಂಥವ್ನು ತಗ್ಲಾಕೊಂಡ್ರೆ ನನ್ನ ಮಗನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಅವ್ನು ಗೊತ್ತಿರಬೇಕು ಓನರ್ಗೆ.
ಹ್ಞೂ ಹೌದು. ನೋಡಿ ನೋಡಿ ಆ್ಯಂಗ್ಲರ್ ಕಟ್ ಏನೋ ಆಟ ಆಡ್ತಾ ಇದೆ ನೋಡಿ.
ಏನಿದೆ ಅಲ್ಲಿ? ಏನಿಲ್ಲ, ಗಾಡಿ ನಂಬರ್ ಇಲ್ಲ, ಏನಿಲ್ಲ. ಅವ್ನು ಗುದ್ಕೊಂಡು ಹೋದ್ರೂ ಅವ್ನ ಗಾಡಿ ನಂಬರ್ ಎಲ್ಲಿ ಬರ್ಕೋಬೇಕು?
ಏನು ಬರ್ಕೊಂಡಿಲ್ಲ, ಏನು ಕಾಣಿಸೋದೇ ಇಲ್ಲ ಅಲ್ಲಿ, ಇಲ್ವೇ ಇಲ್ಲ.
ಹಾಂ ಹ್ಞೂ ಭಗವಂತ.
ಅದೆಲ್ಲೋ ಅಲ್ಲಾಡ್ತಾ ಇದೆ, ಎಲ್ಲಿ ಬಿದ್ದೋಗುತ್ತೋ ಗೊತ್ತಿಲ್ಲ. ಅದು ಯಾವುದೋ ಒಂದು
ಹಾಂ, ಏ ಏನೂ ಇಲ್ಲ ಸರ್ ಅದಕ್ಕೆ. ನೋಡಿ, ಅವ್ನ ಧೈರ್ಯ ಏನಪ್ಪ ಅಂತಂದ್ರೆ ಹಿಂದೆ ಮುಂದೆ ಲೈಟ್ ಇರುತ್ತಲ್ಲ ಅಂತ.
ನೋಡಿ, ಏನೋ ಕಾಣಿಸುತ್ತೆ.
ಎಲ್ಲಿ ಏನು ಕಾಣಿಸುತ್ತೆ ಇವಾಗ? ಏನು ಕಾಣಿಸ್ತಾ ಇಲ್ಲ. ಈಗ ನೀವು ಲೈಟ್ ಹಾಕಿದ್ರೆ ನಿಮ್ಗೆ ಆಪೋಸಿಟ್ ಬಂದ್ರೆ ಅವ್ನು ಕಾಣಿಸ್ತಾನೆ ಇಲ್ವಲ್ಲ, ಎದುರುಗಡೆ ಲೈಟ್ಗೆ ಅವ್ನು ಕಾಣಿಸ್ತಾನೆ ಇಲ್ಲ.
ಹೌದು ಹೌದು ಹೌದು.